ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಓಂ ಹ್ರೀಂ ದುಂ ದುರ್ಗಾಯೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮ್ಮ ಯೂಟ್ಯೂಬ್ ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಿಮ್ಮ ನೇತ್ರಾವತಿ ಮಾಡುವ ನಮಸ್ಕಾರಗಳು. ಜೂನ್ ತಿಂಗಳ ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ವೀಕ್ಷಕರೇ, ಜೂನ್ ತಿಂಗಳಿನಲ್ಲಿ ದ್ವಾದಶ ರಾಶಿಗಳ ಗೋಚಾರ ಫಲ ಹೇಗಿದೆ ಅನ್ನೋದನ್ನು ನೋಡೋಣ. ಮೀನರಾಶಿ. ಮೀನರಾಶಿಯವರಿಗೆ ನಿಮ್ಮ ರಾಶಿಯಲ್ಲೇ ಶನಿ ಸ್ಥಿತನಾಗಿದ್ದಾನೆ. ಮೊದಲು ನಿಮ್ಮ ರಾಶಿಯಲ್ಲಿ ರಾಹು ಇದ್ದ, ಹನ್ನೆರಡನೇ ಮನೆಯಲ್ಲಿ ಶನಿ ಗ್ರಹ ಸ್ಥಿತನಾಗಿದ್ದ. ಈಗ ಶನಿ ನಿಮ್ಮ ರಾಶಿಗೆ ಬಂದಿದ್ದಾನೆ, ರಾಹು ಹನ್ನೆರಡನೇ ಮನೆಗೆ ಹೋಗಿದ್ದಾನೆ. ಹಾಗಾಗಿ ರಾಹುವಿನಿಂದಾಗಿ ನಿಮಗೆ ಕೆಲವೊಂದು ವಿಚಾರಗಳಲ್ಲಿ ಇಷ್ಟು ದಿನ ಇದ್ದಂತಹ ಒಂದು ಗೊಂದಲಗಳು ಸ್ವಲ್ಪ ಈ ತಿಂಗಳಲ್ಲಿ ಕಡಿಮೆ ಆಗುತ್ತೆ. ಹಾಗೆ ನಿಮ್ಮ ರಾಶಿಯಲ್ಲಿ ಶನಿಗ್ರಹ ಸ್ಥಿತನಾಗಿರೋದ್ರಿಂದ ಸ್ವಲ್ಪ ಕಷ್ಟಗಳಿರುತ್ತೆ. ಯಾವ ವಿಚಾರದಲ್ಲಿ ಅಂದರೆ, ಯಾವುದೇ ಒಂದು ಕೆಲಸಗಳನ್ನು ಶುರು ಮಾಡ್ತೀರಂತಂದಾಗ ಸ್ವಲ್ಪ ವಿಘ್ನಗಳು ಉಂಟಾಗ್ತಾ ಇರುತ್ತೆ. ಯಾಕೆಂದರೆ ಶನಿ ಏನು ಮಾಡ್ತಾನೆ ಅಂದರೆ ಕೆಲಸಗಳನ್ನ ನಿಧಾನ ಮಾಡ್ತಾನೆ. ಹೆಸರಲ್ಲೇ ಇದೆ, ಅವನು ಮಂದಚಾರ ಅಂತ ಹೇಳ್ತೀವಿ. ಮಂದ ಅಂದರೆ ನಿಧಾನ, ತುಂಬ ಸ್ಲೋ. ಒಂದು ರಾಶಿಯಲ್ಲಿ ಎರಡೂವರೆ ವರ್ಷಗಳವರೆಗೆ ಸಂಚಾರ ಮಾಡುವಂತಹ ಒಂದು ಗ್ರಹ ಅಂದರೆ ಅದು ಶನಿ ಮಾತ್ರ. ದೀರ್ಘಕಾಲಾವಧಿಯನ್ನು ತೆಗೆದುಕೊಳ್ತಾನೆ ಒಂದು ರಾಶಿಯಲ್ಲಿ. ಹಾಗಾಗಿ ಅಷ್ಟು ನಿಧಾನವಾಗಿ ಅವನು ಚಲಿಸೋದ್ರಿಂದ ನಿಮ್ಮ ಕೆಲಸಗಳು ಸ್ವಲ್ಪ ನಿಧಾನ ಆಗುತ್ತೆ. ಇದರ ಜೊತೆಗೆ ನಿಮ್ಮ ರಾಶಿಯಲ್ಲೇ ಶನಿ ಇರೋದ್ರಿಂದ ಏನೋ ಸ್ವಲ್ಪ ಆಲಸ್ಯ ಅಥವಾ ಸೋಮಾರಿತನನೂ ಅನಿಸ್ಬೋದು ನಿಮಗೆ. ಕೆಲಸ ಮಾಡೋದಕ್ಕೆ ನಿಮ್ಮ ಮನಸ್ಸು ಹೇಳ್ತಾ ಇರುತ್ತೆ ಕೆಲಸಗಳು ಬೇಗ ಆಗಬೇಕು ಮಾಡಬೇಕು ಅಂತ, ಬಟ್ ಅದನ್ನು ಕಾರ್ಯರೂಪಕ್ಕೆ ತರೋದಕ್ಕೆ ಶನಿಗ್ರಹ ಸ್ವಲ್ಪ ತಡೆ ಆಗ್ತಾ ಇರ್ತಾನೆ. ತಡೆ ಅಂತ ಬೇರೆ ಯಾವುದು ವಿಗ್ರಹಗಳು ಬೇಡ, ನಮ್ಮ ಮನಸ್ಸೇ ನಮಗೆ ತಡೆ ಆಗುತ್ತೆ. ನಾವು ಮನಸ್ಸು ಮಾಡಿದ್ರೆ ಮಾತ್ರ ಯಾವುದೇ ಕೆಲಸನೂ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಶನಿಗೆ ನೀವು ಪರಿಹಾರವನ್ನು ಮಾಡ್ಕೋಬೇಕಾಗತ್ತೆ. ಇದ್ರ ಜೊತೆಗೆ ಶನಿಗ್ರಹ ನಿಮ್ಮ ರಾಶಿಯಲ್ಲೇ ಇರೋದ್ರಿಂದ ಸ್ವಲ್ಪ ವಿಪರೀತ ನಿದ್ದೆ ಅಥವಾ ನಿದ್ರೆ ತುಂಬ ಕಡಿಮೆ ಆಗೋದು ಅಥವಾ ಕರೆಕ್ಟ್ ಟೈಮಲ್ಲಿ ನಿದ್ರೆ ಮಾಡದೇ ಇರೋದು. ಉದಾಹರಣೆಗೆ ರಾತ್ರಿ ಲೇಟಾಗಿ ಮಲಗೋದು, ಬೆಳಗ್ಗೆ ಲೇಟಾಗಿ ಏಳೋದು, ಹಗಲಿನಲ್ಲಿ ನಿದ್ದೆ ಬರುತ್ತೆ, ರಾತ್ರಿ ನಿದ್ದೆ ಬರದೇ ಇರೋದು, ಈ ಥರ ಅಶಿಸ್ತುಗಳು ನಿಮ್ಮ ಜೀವನದಲ್ಲಿ ಇನ್ನು ಮುಂದೆ ಶುರುವಾಗುತ್ತೆ. ಈ ತಿಂಗಳಿಂದನೂ ಕೂಡ ಆ ಥರ ಶುರುವಾಗುತ್ತೆ. ಏನಂದರೆ ಈ ಥರದ್ದೆಲ್ಲ ನೀವು ಅಭ್ಯಾಸಗಳು ಮಾಡ್ಕೊಂಡ್ಬಿಟ್ರೆ ಅಂದರೆ ಇದರಿಂದ ಹೊರಗಡೆ ಬರೋಕ್ಕಾಗಲ್ಲ. ಹಾಗಾಗಿ ಆ ಥರ ಏನಾದರೂ ಒಂದು ಎರಡು ದಿನದಲ್ಲಿ ನೀವು ಹಗಲೊತ್ತಲ್ಲಿ ಮಲಗಿ ತುಂಬ ಟೈಮ್ ವೇಸ್ಟ್ ಮಾಡಿದ್ರಿ ಅಥವಾ ರಾತ್ರಿ ಲೇಟಾಗಿ ಮಲ್ಕೊಂಡು ಬೆಳಗ್ಗೆ ಬೇಗ ಬೇಗ ಏಳೋಕ್ಕಾಗಲಿಲ್ಲ, ಲೇಟಾಗಿ ಎದ್ರಿ ಅಂದರೆ ಅದನ್ನು ನಾಳೆಯಿಂದ ಕಂಟಿನ್ಯೂ ಮಾಡಬಾರ್ದು ಅಂತ ಡಿಸೈಡ್ ಆಗಿಬಿಡಿ ಮುಂಚೆನೇ. ಕರೆಕ್ಟಾಗಿ ಮಲಗೋದು, ಕರೆಕ್ಟಾಗಿ ಬೆಳಗ್ಗೆ ಕರೆಕ್ಟ್ ಟೈಮ್ಗೆ ಎದ್ದೇಳೋದು, ಕರೆಕ್ಟ್ ಟೈಮ್ಗೆ ಊಟ ತಗೊಳ್ಳೋದು. ಯಾಕಂದರೆ ನಿಮ್ಮ ರಾಶಿಯಲ್ಲಿ ಶನಿಗ್ರಹ ಇರೋದ್ರಿಂದ ತುಂಬ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಬರುತ್ತೆ. ಅವನು ವಾಯು ತತ್ವದ ರಾಶಿಯಾಗಿರ್ತಾನೆ, ಹಾಗಾಗಿ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಬರುತ್ತೆ. ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಅನ್ನೋದು ತುಂಬ ಈಸಿಯಾಗಿ ಹೇಳ್ತಾರೆ, ಬಟ್ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ತುಂಬ ಜಾಸ್ತಿ ಆದರೆ ಅದರಿಂದ ನಿಮಗೆ ಬ್ಯಾಕ್ ಪೇನು, ಹೊಟ್ಟೆ ನೋವು ಅಥವಾ ತುಂಬ ಉಬ್ಬರ ಆಗುವಂಥದ್ದು, ಉಸಿರಾಟದ ಸಮಸ್ಯೆ ಅಥವಾ ಚೆಸ್ಟ್ ಪೇನ್ ಬರೋದು, ತುಂಬ ತಲೆನೋವು ಬರೋದು, ಇದೆಲ್ಲವೂ ಬರುತ್ತೆ. ಹಾಗಾಗಿ ಇದ್ರ ಕಡೆ ಸ್ವಲ್ಪ ಗಮನ ಕೊಡಿ ನಿಮ್ಮ ಆರೋಗ್ಯದ ಕಡೆಗೆ. ಇನ್ನು ಕೆಲಸ ಅಂತ ಬಂದಾಗ ಯಾರ್ಯಾರೆಲ್ಲ ಸ್ವಂತ ಉದ್ಯೋಗ ಮಾಡ್ತಾಯಿದ್ದೀರೋ, ಅಂದರೆ ಓನ್ ಬಿಸ್ನೆಸ್ ಮಾಡ್ತಾಯಿದ್ದೀರೋ, ನಿಮಗೆ ನಿಮ್ಮ ಒಂದು ವ್ಯಾಪಾರ ವ್ಯವಹಾರಗಳಲ್ಲಿ ಲಾಭ ತುಂಬ ಚೆನ್ನಾಗಿದೆ. ಯಾಕಂದರೆ ಧನಸ್ಥಾನದಲ್ಲಿ ಶುಕ್ರ ಇರ್ತಾನೆ. ಶುಕ್ರ ನಿಮಗೆ ಅಷ್ಟಮಾಧಿಪತಿನೇ ಆದರೂ ಕೂಡ ಅವನು ಯಾವ ಭಾವಾಧಿಪತಿ ಅನ್ನೋದಕ್ಕಿಂತ ಮುಖ್ಯವಾಗಿ ಶುಕ್ರ ಅಂದ್ರೇ ಒಂದು ಆಸೆಗಳನ್ನು ಈಡೇರಿಸುವ ಗ್ರಹ, ಅನುಕೂಲಗಳನ್ನು ಕೊಡುವಂಥ ಗ್ರಹ ಅಂತ ಹೇಳ್ತೀವಿ. ಹಾಗಾಗಿ ನಿಮಗೆ ಒಂದು ರೀತಿಯಲ್ಲಿ ಹಣಕಾಸಿನ ಒಂದು ಅನುಕೂಲವನ್ನು ಕೊಡ್ತಾನೆ. ಹಾಗೆ ಏನಾದರೂ ಒಂದು ಸರ್ಪ್ರೈಸ್ ಆಗಿ ನಿಮಗೆ ಗಿಫ್ಟ್ ಸಿಗಬಹುದು. ಗಿಫ್ಟ್ ಅಂತ ಅಥವಾ ನೀವೇನೋ ಅಂದ್ಕೊಂಡಿದ್ರಿ, ಅದು ಯಾವತ್ತೋ ಆಗಬೇಕಿತ್ತು ಆಗಿರಲಿಲ್ಲ, ಆ ಥರ ನೀವು ಅಂದ್ಕೊಳ್ಳದೆ ಕೆಲವೊಂದು ಒಂದು ಸರ್ಪ್ರೈಸ್ಗಳು ನಿಮ್ಮ ಲೈಫಲ್ಲಿ ಈ ತಿಂಗಳಲ್ಲಿ ಎಂಟ್ರಿ ಆಗುತ್ತೆ ನಿಮ್ಮ ಕುಟುಂಬಕ್ಕೆ ಸಂಬಂಧಪಟ್ಟಂತೆ. ಹಾಗೆ ಪಾರ್ಟ್ನರ್ಶಿಪ್ಪಲ್ಲಿ ಬಿಸ್ನೆಸ್ ಮಾಡುವಂಥವ್ರಿಗೆ ತುಂಬ ಚೆನ್ನಾಗಿದೆ. ಯಾಕಂದರೆ ಸಪ್ತಮಾಧಿಪತಿಯಾದ ಬುಧ ಗ್ರಹ ನಾಲ್ಕನೇ ಮನೆಯಲ್ಲಿ ಗುರು ಜೊತೆನೇ ಕುತ್ಕೊಂಡಿದ್ದಾನೆ. ಗುರು ಯಾರು? ನಿಮ್ಮ ರಾಶಿಯಾಧಿಪತಿ. ಹಾಗಾಗಿ ಪಾರ್ಟ್ನರ್ಶಿಪ್ಪಲ್ಲಿ ಕೆಲಸ ಮಾಡೋರಿಗೆ ತುಂಬಾ ಚೆನ್ನಾಗಿದೆ. ಬಿಸ್ನೆಸ್ಸಲ್ಲಿ ಇನ್ನೂ ಜಾಸ್ತಿ ಲಾಭ ಅಂತಲೇ ಹೇಳ್ಬೋದು. ಎಲ್ಲದಕ್ಕಿಂತ ಹೆಚ್ಚಾಗಿ ಮಂಗಳ ಗ್ರಹ ಇಷ್ಟು ದಿನ ನೀಚನಾಗಿ ಪಂಚಮದಲ್ಲಿ ಕೂತ್ಕೊಂಡಿದ್ದ, ಆದರೆ ಈ ತಿಂಗಳು ಆರನೇ ಮನೇಲಿ ಇರ್ತಾನೆ. ನೀಚತ್ವ ಬಿಟ್ಟರೂ ಕೂಡ ಇರೋದು ಆರನೇ ಮನೆ. ಹಾಗಾಗಿ ಹಣಕಾಸಿನ ವಿಷಯದಲ್ಲಿ ಪರವಾಗಿಲ್ಲ, ಏನು ತೊಂದರೆ ಇಲ್ಲ. ಆದರೆ ಮಂಗಳ ಗ್ರಹ ಉದ್ಯೋಗದ ವಿಷಯದಲ್ಲಿ ಬಹಳ ಶುಭ ಫಲ ಕೊಡ್ತಾನೆ. ಯಾರಿಗೆ ಕೆಲಸ ಇಲ್ಲ, ಉದ್ಯೋಗ ಇಲ್ಲ, ಕೆಲಸಕ್ಕೋಸ್ಕರ ತುಂಬ ಪ್ರಯತ್ನ ಮಾಡ್ತಾಯಿದ್ದೀರಾ, ಖಂಡಿತವಾಗ್ಲೂ ಈ ತಿಂಗಳು ಕೆಲಸ ಸಿಕ್ಕೇ ಸಿಗುತ್ತೆ. ಯಾಕಂದರೆ ನಿಮಗೆ ಮಂಗಳ ಭಾಗ್ಯಾಧಿಪತಿಯಾಗಿ ಷಷ್ಠ ಭಾವದಲ್ಲಿ ಸ್ಥಿತನಾಗಿದ್ದಾನೆ. ಹಾಗೆ ದಶಮಾಧಿಪತಿಯಾದ ಗುರುಗ್ರಹ ದಶಮವನ್ನೇ ನೋಡ್ತಾ ಇದ್ದಾನೆ. ದಶಮ ಅಂತಂದರೆ ಹತ್ತನೇ ಮನೆ, ಕರ್ಮಸ್ಥಾನ. ನಿಮ್ಮ ರಾಶಿಯಿಂದ ಹತ್ತನೇ ಮನೆ ಧನುರಾಶಿ ಆಗುತ್ತೆ, ಅದು ನಿಮ್ಮ ಕರ್ಮಸ್ಥಾನ. ಆ ಮನೆಯ ಅಧಿಪತಿಯಾದ ಗುರು ಮಿಥುನ ರಾಶಿಯಲ್ಲಿ ಕುತ್ಕೊಂಡು ನೇರವಾಗಿ ಆ ರಾಶಿಯನ್ನು ನೋಡ್ತಾ ಇದ್ದಾನೆ. ಹಾಗಾಗಿ ಉದ್ಯೋಗದ ವಿಚಾರದಲ್ಲಿ ನಿಮಗೆ ಬಹಳ ಶುಭ ಫಲವನ್ನು ಕೊಡ್ತಾನೆ. ತೃತೀಯ ಭಾವಾಧಿಪತಿಯಾಗಿ ಶುಕ್ರಗ್ರಹ ಎರಡನೇ ಮನೆಯಲ್ಲಿರೋದ್ರಿಂದ ನಿಮ್ಮ ಸ್ನೇಹಿತರಿಂದ ನಿಮಗೆ ಅನುಕೂಲಗಳು ಅಥವಾ ಸಹಕಾರ, ಸಹಾಯ, ಸಲಹೆಗಳು ಇದೆಲ್ಲವೂ ಕೂಡ ಸಿಕ್ಕತ್ತೆ. ಇನ್ನು ಬೇರೆಯವ್ರ ಕೈ ಕೆಳಗೆ ಕೆಲಸ ಮಾಡ್ತಾ ಇರೋರಿಗೆ ತುಂಬ ಚೆನ್ನಾಗಿದೆ ಈ ತಿಂಗಳು. ಯಾಕಂದರೆ ನಿಮಗೆ ಆರನೇ ಮನೆ ಅಧಿಪತಿ ರವಿಗ್ರಹ ತೃತೀಯ ಭಾವದಲ್ಲಿದ್ದಾನೆ. ಹದಿನೈದನೇ ತಾರೀಕಿಗೆ ಮಿಥುನ ರಾಶಿ ಅಂದರೆ ಚತುರ್ಥಕ್ಕೆ ಹೋಗ್ತಾನೆ. ಆವಾಗಲೂ ಕೂಡ ತುಂಬ ಶುಭ ಫಲವನ್ನೇ ಕಾಣ್ತೀರ ಅಂತ ಹೇಳ್ಬೋದು. ಕೆಲಸದಲ್ಲಿ ಏನೋ ಒಂದು ಉತ್ತಮವಾದಂತಹ ಬದಲಾವಣೆಯನ್ನು ಮೀನರಾಶಿಯವರು ನೋಡ್ತೀರಾ. ಅಂದರೆ ಇಷ್ಟು ದಿನ ಕೆಲಸದಲ್ಲಿದ್ದಂತಹ ಒಂದು ಕಿರಿಕಿರಿ ಅಥವಾ ತುಂಬ ಕಷ್ಟ ಆಗ್ತಾಯಿತ್ತು, ಕೊಟ್ಟಿರೋ ಕೆಲಸವನ್ನು ಮಾಡೋದಕ್ಕೆ ಏನೋ ವಿಘ್ನಗಳಾಗ್ತಾಯಿತ್ತು, ಅಥವಾ ಪದೇ ಪದೇ ನಿಮ್ಮನ್ನೇ ಟಾರ್ಗೆಟ್ ಮಾಡಿ ಹೆಚ್ಚು ಹೆಚ್ಚು ಕೆಲಸ ಕೊಡ್ತಾಯಿದ್ರು, ಈ ಥರದ್ದೆಲ್ಲ ಸ್ವಲ್ಪ ಮಟ್ಟಿಗೆ ಈ ಥರದ ಸಮಸ್ಯೆಗಳು ನಿವಾರಣೆ ಆಗುತ್ತೆ. ಕಾರಣ ಏನಪ್ಪ ಅಂದರೆ ಹತ್ತನೇ ಮನೆಯನ್ನು ಎರಡು ಶುಭಗ್ರಹಗಳು ನೋಡ್ತಾ ಇರೋದು, ಅಂದರೆ ಬುಧ ಮತ್ತು ಗುರು. ಈ ಎರಡು ಶುಭಗ್ರಹಗಳು ದಶಮ ಸ್ಥಾನವನ್ನು ನೋಡ್ತಾ ಇರೋದ್ರಿಂದ ಈ ಉದ್ಯೋಗದ ವಿಚಾರದಲ್ಲಿ ಒಂದಿಷ್ಟು ಅನುಕೂಲಗಳಾಗತ್ತೆ. ಹಾಗೆ ನಿಮಗೆ ಹನ್ನೆರಡನೇ ಮನೆಯಲ್ಲಿ ರಾಹು ಇರೋದ್ರಿಂದ ವಿದೇಶಕ್ಕೆ ಹೋಗಬೇಕು ಅಂತ ಅನ್ ಅಂದ್ಕೊಂಡಿರೋರಿಗೆ ಈ ಒಂದು ಅವಕಾಶಗಳು ಈ ತಿಂಗಳಲ್ಲಿ ಸಿಗುವಂಥ ಸಾಧ್ಯತೆ ಇದೆ. ಆರನೇ ಮನೆಯ ಕೇತುವಿನಿಂದಾಗಿ ನಿಮಗೆ ಕೆಲಸ ಕಾರ್ಯಗಳಲ್ಲಿ ಯಾವ್ಯಾವ ಕೆಲಸಗಳು ಸ್ಟಕ್ ಆಗಿತ್ತು, ನಿಂತಿತ್ತು, ಅದನ್ನು ಮತ್ತೆ ಶುರು ಮಾಡ್ತೀರ ನೀವು. ಬಟ್ ಶುರು ಮಾಡಿದ್ರೂ ಬೇಗ ಮುಗಿಯಲ್ಲ, ಶನಿ ತಡೆ ಹಾಕ್ತಾ ಇರ್ತಾನೆ, ಸ್ವಲ್ಪ ನಿಧಾನವಾಗಿ ಅದು ಹೋಗ್ತಾ ಇರುತ್ತೆ, ಬಟ್ ಶುರು ಮಾಡ್ತೀರ. ಇನ್ನು ಎರಡನೇ ಮನೇಲಿ ಶುಕ್ರ ಇರೋದ್ರಿಂದ ಕುಟುಂಬದಲ್ಲಿ ಆರ್ಥಿಕ ಪರಿಸ್ಥಿತಿಗಳು ಸುಧಾರಿಸುತ್ತೆ. ಸ್ವಲ್ಪ ಸಾಲ ಇದೆ, ಕಷ್ಟ ಇದೆ ಅನ್ನೋರು ಸಾಲದ ಸಾಲವನ್ನು ಸ್ವಲ್ಪ ತೀರಿಸ್ಕೊಳ್ತೀರಾ. ಮತ್ತು ಹಣಕಾಸಿನ ಬಗ್ಗೆ, ಭವಿಷ್ಯದ ಬಗ್ಗೆ ತುಂಬ ಭಯ ಆಗ್ತಾಯಿತ್ತು ಈಗ ಒಂದು ಐದಾರು ತಿಂಗಳಿಂದ ಮೀನರಾಶಿಯವರಿಗೆ. ಯಾಕಂದರೆ ನಿಮಗೆ ಕುಜಗ್ರಹ ನೀಚನಾಗಿರೋದ್ರಿಂದ ಧೈರ್ಯಕ್ಕೆ ಕಾರಕನೇ ಮಂಗಳ ಅಲ್ವಾ, ಅವನು ನಿಮಗೆ ಎರಡನೇ ಮನೆ ಅಧಿಪತಿಯಾಗಿ ನೀಚನಾಗಿದ್ದಾಗ ಒಂದು ಕಡೆ ಸಾಡೆ ಸಾತು ಬೇರೆ ನಡೀತಾ ಇರುತ್ತೆ. ಅಯ್ಯೋ ಹೀಗೆ ಆದರೆ ನನ್ನ ಒಂದು ಮುಂದಿನ ಜೀವನ ಹೇಗೆ, ನನ್ನ ಕುಟುಂಬನ ಹೇಗೆ ನಿವಾರಣೆ ನಿರ್ವಹಣೆ ಮಾಡಲಿ, ಈ ಥರ ಎಲ್ಲ ತುಂಬ ಅನ್ನಿಸ್ತಾ ಇತ್ತು. ಆದರೆ ಈ ತಿಂಗಳಿಂದ ಆ ಥರ ಭಯ ಎಲ್ಲ ಕಮ್ಮಿ ಆಗುತ್ತೆ. ಒಂದು ರೀತಿ ಧೈರ್ಯವಾಗಿ ನೀವು ಮುಂದೆ ಸಾಗ್ತೀರಾ ಅಂತಲೇ ಹೇಳ್ಬೋದು. ಇನ್ನು ಪಂಚಮಕ್ಕೆ ಯಾವುದೇ ಪಾಪಗ್ರಹಗಳ ದೃಷ್ಟಿ ಇಲ್ಲ, ಇಷ್ಟು ದಿನ ರಾಹು ದೃಷ್ಟಿ ಇತ್ತು, ಹಾಗಾಗಿ ವಿದ್ಯಾರ್ಥಿಗಳಿಗೆ ತುಂಬ ಚೆನ್ನಾಗಿದೆ. ನೋಡಿ, ಪಂಚಮದಲ್ಲಿ ಶುಭಗ್ರಹ ಇರ್ತಾನೋ ಅಥವಾ ಶುಭಗ್ರಹ ನೋಡ್ತಾನೋ ಪಂಚಮನ, ಅದೆಲ್ಲದಕ್ಕಿಂತ ಇಂಪಾರ್ಟೆಂಟು ಪಂಚಮಕ್ಕೆ ಯಾವುದೇ ಪಾಪಗ್ರಹಗಳ ದೃಷ್ಟಿ ಬರಬಾರ್ದು. ಅದರಲ್ಲೂ ಮುಖ್ಯವಾಗಿ ರಾಹು ಕೇತುಗಳ ರಾಹು ದೃಷ್ಟಿ ಬರಬಾರ್ದು. ಯಾಕಂದರೆ ರಾಹು ಎಜುಕೇಷನ್ ವಿಷಯದಲ್ಲಿ ಒಂದು ಸ್ವಲ್ಪ ನೆಗೆಟಿವ್ ಫಲವನ್ನು ಕೊಡ್ತಾನೆ. ಅಂದರೆ ಓದೋದ್ರಲ್ಲಿ ಆಸಕ್ತಿ ಕಮ್ಮಿ ಮಾಡಿಬಿಡ್ತಾನೆ ಅವನು. ಬೇಡವಾದ ಆಲೋಚನೆಗಳು, ಬೇಡವಾದ ವಿಚಾರಗಳ ಕಡೆಗೆ ಗಮನ ಕೊಡೋದು, ಇದನ್ನೆಲ್ಲ ಮಾಡ್ತಾನೆ. ಹಾಗಾಗಿ ವಿದ್ಯಾರ್ಥಿಗಳಿಗೆ ತುಂಬ ಚೆನ್ನಾಗಿದೆ. ಇನ್ನು ಮೀನರಾಶಿಯವರಿಗೆ ಅಶುಭ ಫಲವನ್ನು ಕೊಡ್ತಾ ಇರುವಂಥ ಗ್ರಹ ಶನಿ ಮಾತ್ರ. ಪ್ರತಿ ಶನಿವಾರ ಕಪ್ಪು ಎಳ್ಳು ದಾನ ಕೊಡಿ, ಒಳ್ಳೆಯದಾಗುತ್ತೆ. ಇನ್ನುಳಿದಂತೆ ಎಲ್ಲ ಗ್ರಹಗಳು ನಿಮಗೆ ಶುಭ ಫಲವನ್ನೇ ಕೊಡ್ತಾ ಇರೋದ್ರಿಂದ ಈ ತಿಂಗಳು ಮೀನರಾಶಿಯವರಿಗೆ ಬಹಳ ಶುಭ ಫಲವನ್ನು ಪಡೆಯುವಂಥ ತಿಂಗಳು ಅಂತ ಹೇಳ್ಬೋದು. ಎಲ್ಲರಿಗೂ ಶುಭವಾಗಲಿ.